ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ.
ಓಂ ತತ್ಸತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಯಂ ಶೈವಾ ಸಮುಪಾಸತೆ ಶಿವೈತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯಥ ಜೈನ ಶಾಸನರತಾ ಕರ್ಮೇತಿ ಮೀಮಾಂಸಕಾ ಸೋಯಂ ನೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ.
ಓಂಕಾರ ಪಂಜರ ಶುಕೀಂ ಉಪನಿಷದುದ್ಯಾನ ಕೇಲಿಕಲಕಂಠೀಂ ಆಗಮ ವಿಪಿನ ಮಯೂರಿ ಆರ್ಯಾಮಂತರ್ವಿಭಾವಯೇ ಗೌರಿ. ದಯಮಾನ ದೀರ್ಘನಯನಾಂ ದೇಶಿಕರೂಪೇಣ ದರ್ಶಿತಾಭ್ಯುದಯಂ ವಾಮಕುಚನಿಹಿತವೀಣಾಂ ವರದಾಂ ಸಂಗೀತಮಾತೃಕಾಂ ವಂದೇ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಹರ. ಸದ್ಗುರುನಾಥ ಮಹಾರಾಜ ಕಿ ಜಯ. ಭೋಲಾ ಚಾಮುಂಡೇಶ್ವರಿ ಮಾತಾ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ. ಸಹಂ ಸಕಾಹಂ ಸಗತಿ ಪ್ರವೀಣಾಂ ವೀಣಾಂ ಉಪಾದಾಯ ನಿಜಾಂ ಸ್ವಪಾಣೌ ಸರಸ್ವತಿ ಸಾಮಮ ಚಿತ್ತರಂಗೇ ರಂಗೇ ಮಾರಭ್ಯ ನಟೀ ನೃತ್ಯಾಃ. ಆದ್ಯ ಜಗದ್ಗುರು ಭಗವತ್ ಪೂಜ್ಯಪಾದ ಭಗವಾನ್ ಶಂಕರ ಚರಣಾರವಿಂದಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಶಂಕರರೇ ಆದಿಯಾಗಿ ಅಸ್ಮದಾಚಾರ್ಯ ಪರ್ಯಂತರ ಸಕಲ ಬ್ರಹ್ಮಜ್ಞಾನಿಗಳ ಚರಣಾರವಿಂದಗಳನ್ನು ಪರಿಪೂರ್ಣ ಹೃತ್ಕಮಲದಲ್ಲಿ ಸ್ಮರಿಸಿಕೊಳ್ಳುತ್ತಾ ಶ್ರಾವಣ ಮಾಸದ ಈ ಪವಿತ್ರ ಪರ್ವಕಾಲದಲ್ಲಿ ಶ್ರವಣ ಮಾಡುತ್ತಿರುವ ಶಿವಸ್ವರೂಪಿಗಳೇ, ಸಿದ್ಧಾರೂಢ ಭಾರತೀ ಚರಿತ್ರ ಕಲ್ಪದ್ರುಮ ಎಂಬ ಈ ಒಂದು ಅತ್ಯುನ್ನತವಾದ ಪುಣ್ಯಪ್ರದವಾದ ಶ್ರವಣವನ್ನು ಮಾಡ್ತಾ ನಾವು ಮುಂದುವರೆದು ಬಂದಿದ್ದೇವೆ. ಎರಡನೆಯ ಸಂಧಿಯಲ್ಲಿ ಬಾಲಸಿದ್ಧನು ಶಾಲೆಗೆ ಹೋಗುವುದನ್ನು ನಿರಾಕರಿಸಿದ ಎಂಬುದಾಗಿ.
ತಾಯಿ ಮಾತು ನಿರಾಕರಣ ಮಾಡಿದ, ಶಾಲೆಗೆ ಹೋಗ್ಲಿಕ್ಕೆ ವಲ್ಲೆ ಅಂದ ಸಿದ್ದಪ್ಪ. ಆದ್ರೆ ತಂದೆ ಬಿಡ್ಲಿಲ್ಲ. ಏನಂತಾನ, ಈಗ ನೀಮ್ ಹಠ ಮಾಡ್ಬೋದಲ್ಲ, ಹಠ ಮಾಡಬೇಡ, ಸುಮ್ಮನೆ ಒಂದ್ ನಾಲ್ಕು ಅಕ್ಷರ ಕಲ್ತಿ ಅಂತಂದ್ರೆ ಏನಾದ್ರೂ ಒಂದ್ ನಾಲ್ಕು ಗ್ರಂಥ ಓದ್ಲಿಕ್ಕೆ ಬರ್ತದ, ಅದಕ್ಕೆ ಹಂಗ ಒಲ್ಲೆ ಅನ್ಬಾರ್ದಪ್ಪ, ಶಾಲೆಗೆ ಹೋಗ್ಬೇಕು ಅಂಥೇಳಿ ಕೈ ಹಿಡಿದು ಪ್ರೀತಿಯಿಂದ ಸಿದ್ದಪ್ಪನನ್ನ ಗುರುಶಾಂತಪ್ಪನವರು, ಆಗಿನ ಕಾಲ ಗುರುಕುಲಗಳು ಅಂತ ಇರ್ತಿದ್ದು, ಮಠ ಛಾತ್ರಾದಿ ನಿಲಯಂ. ನಮ್ಮ ಪೂರ್ವ ಪರಂಪರೆ ಹಿಂಗಿತ್ತು. ಒಂದು ಊರಿಗೆ ಒಂದು ಮಠ, ಆ ಮಠದಲ್ಲಿ ಒಬ್ಬ ಸ್ವಾಮಿಗಳು, ಆ ಸ್ವಾಮಿಗಳು ಆ ಊರು ಮಕ್ಕಳಿಗೆ ಲೌಕಿಕ ಪಾರಮಾರ್ಥಿಕ ಶಿಕ್ಷಣವನ್ನ ಕೊಡ್ತಾ ಇದ್ರು. ಇಡೀ ಊರವರು ಆ ಸ್ವಾಮಿಗಳ ಯೋಗಕ್ಷೇಮ ನೋಡ್ಕೊಳ್ತಾ ಇದ್ರು. ಇದು ನಮ್ಮ ಪೂರ್ವ ಪರಂಪರೆಯಲ್ಲಿ ನಡೆದು ಬಂದಿರತಕ್ಕಂಥದ್ದು ಒಂದು. ಹಂಗ ಆ ಗುರುಕುಲದಲ್ಲಿ ಹೋಗಿ ಅಧ್ಯಾಪಕರಿಗೆ ನಮಸ್ಕಾರ ಮಾಡಿ, ಈ ಹುಡುಗನ್ ತಗೊಳ್ರಿ, ಇವನಿಗೆ ಧೂಳಾಕ್ಷರಗಳನ್ನು ಕಲಿಸ್ರಿ, ಹೆಂಗಾರ ಸ್ವಲ್ಪ ಓದ್ಲಿಕ್ಕೆ ಬರೀಲಿಕ್ಕೆ ಬಂದ್ರೆ ಸಾಕು. ಧೂಳಾಕ್ಷರ ಅಂತಿದ್ದು ಮೊದಲು. ಧೂಳಾಕ್ಷರ ಅಂದ್ರೆ ಹಲಗಿ ಮೇಲೆ ಸಣ್ಣ ಮಣ್ಣು ಹಾಕುದು, ಮಣ್ಣರ ಉಸುಕರ ಹಾಕುದು, ಅದ್ರಾಗ ಬೆರಳಿಲಿ ಬರೆಯುವುದು. ಮೊದಲು ಓಂ ಬರೆಯುವುದು, ಆಮೇಲೆ ಓಂ ನಮಃ ಸಿದ್ಧ ಅಥವಾ ಓಂ ನಮಃ ಶಿವಾಯ ಹಿಂಗೆ ಬರೆದು ಆ ಮಣ್ಣಾಗ ತೀಡ್ಬೇಕು ಅದನ್ನು. ಇದಕ್ಕೆ ಮೊದಲು ಧೂಳಾಕ್ಷರಗಳು ಧೂಳಾಕ್ಷರಗಳು ಅಂತ ಕರೀತಾ ಇದ್ರು. ಹಂಗ ನಮ್ಮ ಮಗನಿಗೆ ಧೂಳಾಕ್ಷರಗಳನ್ನು ಕಲಿಸ್ರಿ, ಅವನು ಸ್ವಲ್ಪ ಓದು ಬರೆಯುವುದಕ್ಕೆ ಚೆನ್ನಾಗಿ ಬಂದ್ರೆ ಸಾಕು ಅಂತ ಹೇಳಿ ಗುರುಶಾಂತಪ್ಪನವರು ಸಿದ್ದಪ್ಪನ್ನ ಅವ್ರ ಹತ್ರ ಬಿಟ್ರು. ಆತು ಅಪ್ಪ ಕರ್ಕೊಂಬಂದ ನನ್ನ ಮೇಲೆ ಏನೂ ಅನ್ಲಿಲ್ಲ ಸಿದ್ದಪ್ಪ. ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ಕೂಡಲೇ ಅವರು ಗುರುಗಳೇನು ಮಾಡಿದ್ರು, ಒಂದು ಹಲಗಿ ಮೇಲೆ ಧೂಳನ್ನು ಹಾಕಿ ಆ ಧೂಳಿನಲ್ಲಿ ಓಂಕಾರವನ್ನು ಬರೆದು, ನೋಡ್ತಮ್ಮ ಇದನ್ನು ತೀಡು, ಇದಕ್ಕೆ ಓಂ ಅಂತಾರೆ. ಈ ಓಂ ಅನ್ನುವ ಅಕ್ಷರವನ್ನ ಮೊದಲು ನೀ ತೀಡಿದಿ, ಓಂ ಬರೆಯಕ್ ಬಂತು, ಮುಂದಿನ ಎಲ್ಲವೂ ಸಾಧ್ಯ ಆಗ್ತಾವ ಅಂತ ಹೇಳಿ ಸಿದ್ದಪ್ಪನಿಗೆ ಅಧ್ಯಾಪಕರು ಹೇಳಿದರು. ಆಗಂತಾರೆ, ಆಗ ಸಿದ್ಧನು ನಮಿಸಿ ಗುರುವಿನ್ ಗೀಗ ನೀ ಓಂಕಾರದರ್ಥವು ಹೇಗೆ ಪೇಳಿರಿ ಗುರುವರೇಣ್ಯರೇ ಎಂದು ಕೇಳಿದನು. ಈಗ ನಿನಗಿದರರ್ಥವರೆಯಲು ಹೇಗೆ ಗ್ರಹಿಸುವಿ ವಿದ್ಯೆ ಗಲಿತವ ನಾಗಿ ವ್ಯಾಕರಣವನ್ನು ತಿಳಿದ ಗೊರವೆನೆಂದೆನಲೋ, ಆ ಗೊರವೆನೆಂದೆನಲೋ.
ಸಿದ್ದಪ್ಪ ಗುರುಗಳು ನಮಸ್ಕಾರ ಮಾಡಿ, ಗುರುಗಳೇ ಇದ್ರ ಅರ್ಥ ಏನ್ರಿ? ಅವ್ರಿಗೆ ಗೊತ್ತಿದ್ರು ಶಾಲೆಗೆ ಯಾಕೆ ಬರ್ತಿದ್ರು ಯಪ್ಪ? ಮಾಸ್ತರ್ ಇಲ್ಲಿ ಅದ್ರ ಓಂಕಾರ ಬರದ್ರಿ ಗುರುಗಳೇ, ಇದರ ಅರ್ಥ ಏನು ಅಂದ ಕೂಡಲೇ ಅವ್ರ ಮಾಸ್ತರು ಶರಣರವರು ಅವ್ರೇನ್ ಮಾಡಿದ್ರು, ಏಯ್ ಹಂಗೆಲ್ಲ ಕೇಳಬಾರ್ದು, ಅದು ನಿಮ್ಮಂಥವ್ರಿಗೆ ಗೊತ್ತಾಗೋ ಮಾತಲ್ಲ ಅದು, ಯಾಕೆ ನಮ್ಮಂಥವ್ರಿಗೆ ಗೊತ್ತಿಲ್ಲ ಅಂದಂಗದು, ನಿಮ್ಮಂಥವ್ರಿಗೆ ಗೊತ್ತಾಗೋ ಮಾತಲ್ಲ ಅಂತ ಯಾರು ಅಂತಿದ್ರೆ ಅವ್ರಂಥವ್ರಿಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಬಿಡ್ಬೇಕು ಅದನ್ನ. ಅದಕ್ಕೆ ನೋಡಿದ್ರು ಹಂಗಲ್ಲ, ಸ್ವಲ್ಪ ನೀವು ದೊಡ್ಡವಾದ ಮೇಲೆ ವ್ಯಾಕರಣ ಕಲಿ, ಅದು ವ್ಯಾಕರಣ ಗೊತ್ತಾದ್ರೆ ಓಂಕಾರ ಗೊತ್ತಾಗ್ತದೆ ಹೊರತು ವ್ಯಾಕರಣ ಗೊತ್ತಾಗ್ಲಿದ್ರೆ ಓಂಕಾರ ಗೊತ್ತಾಗೋದಿಲ್ಲ ಅಂದ್ರು ಮಾಸ್ತರು. ಅದಕ್ಕೆ ಅವ ಅಂದ, ನೋಡ್ರಿ ನೀವು ಏನೋ ತಿಳ್ಕೊಳ್ರಿಕ, ದೊಡ್ಡವ್ರು ನೀವು, ನಾವು ಸಣ್ಣ ಹುಡ್ರು, ನಮ್ಮ ಬುದ್ಧಿ ವೈಯಾಕರಣ ಅದ ಅಂದ್ರು ಸಿದ್ದಪ್ಪನವರು. ನಮ್ಮ ಬುದ್ಧಿ ವೈಯಾಕರಣದ, ನೀವು ಯಾವ ವ್ಯಾಕರಣ ಮುಖಾಂತರ ಹೇಳಿದ್ರು ತಿಳ್ಕೊಳ್ಳೋ ಶಕ್ತಿ ಅದ ಅಂತನೇ ಕೇಳಿದ್ನೆ ಹೊರತಾಗಿ ಇರ್ಲಿಕ್ಕೆ ನಾನೇ ಕೇಳ್ತಿದ್ದೆ. ದಯಮಾಡಿ ಅದನ್ನು ಹೇಳಿದ್ರೆ ನಮ್ಗೆ ತೀಡಾಕ ಒಂದು ಅರ್ಥ ಆಗ್ತದೆ, ಅಕಸ್ಮಾತ್ ತೀಡ್ಕೊಂತ ಕುಂತ್ರೆ ಅರ್ಥನೇ ಗೊತ್ತಾಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅರ್ಥದ ಮರ್ಮವನ್ನರಿಯದೆ ವ್ಯರ್ಥವು ತಾಂ ಕಲಿತರೆ ಎನ್ನು ಪದ ಪದ್ಯಂಗಳ ಮುತ್ತು ರತ್ನ ಹವಳ ಹಣಂಗಳ ಕತ್ತೆಯುತ ಹೊತ್ತರೆ ಎಂಬೆಲೇರಿದ ಪದ. ನಾವು ಕಲಿ ಮುಂದಿದ್ವು, ಈಗ ಅದಾವೆಲ್ಲ, ಈಗ ಅದಾವನ್ರಿ ವಸ್ತ್ರ ಅವು, ಈಗ ನಾಪತ್ತೆ ಅವು. ಅವೆಲ್ಲ ಆಗಿನ ಕಾಲಕ್ಕೆ ಭಾಳ ಭಾಳ ಚಂದ. ಬರೆಯದ ಕೈ ಬಂಧುಗಳಂ ಪೊರೆಯದ ಕೈ ಸುತರನೆತ್ತಿ ಕೊಂಡಾಡದ ಕೈ ಕರೆದ ಬುಸರ್ಗೀಯದ ಕೈ ಮರಗೈ ಮರಳಗೈಗಳಂತೆ ಚೂಡಾರತ್ನ. ಇವೆಲ್ಲ ಆಗಿನ ಒಂದು ಪದ್ಧತಿ. ಶಿಕ್ಷಣ ಅಂದ್ರೆ ಆಗಿನ ಕಾಲಕ್ಕೆ ಒಬ್ಬ ಮನುಷ್ಯನ ತಯಾರು ಮಾಡೋದು. ಈಗಿನ ಕಾಲಕ್ಕೆ ಶಿಕ್ಷಣ ಅಂದ್ರೆ ಒಬ್ಬ ನೌಕರದಾರನ್ ತಯಾರು ಮಾಡೋದು, ಹೊಟ್ಟೆ ತುಂಬಿಕೊಳ್ಳೋಕೆ ಯೋಗ್ಯ ಆಗುವ ಒಬ್ಬ ನೌಕರದಾರನ್ ತಯಾರು ಮಾಡೋದು ಈಗಿನ ಶಿಕ್ಷಣ. ಆದ್ರೆ ಒಬ್ಬ ಬದುಕಲಿಕ್ಕೆ ಯೋಗ್ಯವಾದ ಮಾನವನನ್ನು ತಯಾರು ಮಾಡೋದು ಆಗಿನ ಕಾಲ ಶಿಕ್ಷಣ ಇತ್ತು. ಮನುಷ್ಯ ಆದ್ಮೇಲೆ ಅವ ಹೆಂಗೋ ಬದುಕ್ತಾನ ಅನ್ರಿ, ಪರಂತು ಈಗ ಹೆಂಗ್ಯಾಂಗಾರ ಬದುಕುದಲ್ಲ. ಅದಕ್ಕೆ ವೈಯಾಕರಣ ಸ್ಥಿತಿಯಿಂದ ಕೂಡಿದ್ ನನ್ನ ಬುದ್ಧಿ ಅದಪ್ಪ, ನೀವೇನ್ ಹಂಗೆ ತಿಳ್ಕೊಬೇಡ್ರಿ, ನಿಮಗೆ ವ್ಯಾಕರಣ ಗೊತ್ತಿದ್ರೆ ಅದನ್ನು ಹೇಳ್ರಿ, ಅದನ್ನು ಕೇಳ್ತೀನಿ ಅಂದ ಸಿದ್ದಪ್ಪ. ಅವರು ಅಯ್ಯೋ ಎಂತ ಪಂಚಾಯತ್ ಬಂತಿದ್ದು, ಹುಡುಗರಿಷ್ಟು ಬರ್ತಿದ್ದು, ಇಂಥ ಯಾವ ಬಂದಿದ್ದಿಲ್ಲ. ಶಾಣ್ಯರಿರ್ತಾರೆ ಹುಡುಗರು, ಭಾಳ ಶಾಣ್ಯರಿರ್ತಾರೆ. ಬೀಚಿ ಒಂದ್ ಕಡೆ ಬರೀತಾನ, ಏಯ್ ತಿಮ್ಮ ಬಾಯಿಲ್ಲೆ ಅಂದ ಮಾಸ್ತರ್ ಪಾಪ. ಯಾಕ್ರಿ ಅಂದ. ಇಷ್ಟೊತ್ತು ಯಾಕೆ ಮಾಡಿದ್ರಿ ಅಂದ. ತಡ ಆತ್ರಿ. ಯಾಕ? ಲೇಟ್ ಆಗಿತ್ತು.
ದಡ್ಡ ಮುಂಡೆ ಮಗನ, ಅಲ್ಲೋ ನೀ ಮನೆಯಿಂದ ಬಂದೀಗ? ಹೌದ್ರಿ. ದಾರ್ಯಾಗ ಅಕಸ್ಮಾತ್ ನಿಂಗೆ ದೇವ್ರ ಭೇಟಿ ಆಗಿದ್ರೆ ಏನ್ ಕೇಳ್ತಿದ್ದಿ? ಅಂದ್ರು ಮಾಸ್ತರು. ದೇವ್ರಿಗೆ ಅವಾಗ ಭೇಟಿನೇ ಇಲ್ಲ. ಆ ಹುಡುಗಂದ, ಏನ್ ದೊಡ್ಡ ಪ್ರಶ್ನೆ ಕೇಳ್ತೀರಿ ಮಾಸ್ತರ ಅನ್ನೋ. ನೀವು ಕೇಳೋ ಪ್ರಶ್ನೆ, ದೇವ್ರ ಭೇಟಿ ಆದ್ರೆ ಸಿನಿಮಾ ಕೊಡಕ್ಕೆಲ್ಲ ಕೊಡಪ್ಪ ಅಂತ ಕೇಳ್ತಿದ್ದೆ ಅಂದ. ಮಾಸ್ತರಿಗೆ ಭಾಳ ಸಿಟ್ಟು ಬಂತು. ಏನ್ ಹಂಗೆ ಮಾತಾಡಿದ್ರ, ಮತ್ತೆ ನೀವೇನ್ ಕೇಳ್ತಿದ್ರಿ ಅನ್ನೋ ಮಾಸ್ತರಿಗೆ. ನೀವು ಮನೆಯಿಂದ ಬರ್ಬೇಕಾದ್ರೆ, ಶಾಲೆಗೆ ಬರ್ಬೇಕಾದ್ರೆ ಅಕಸ್ಮಾತ್ ದಾರ್ಯಾಗ ದೇವ್ರ ಭೇಟಿ ಆದ್ರೆ ನೀವೇನ್ ಕೇಳ್ತಿದ್ರಪ್ಪ? ಅವ ಸುಧಾರ್ಸಕ್ ಹೋಗಿ ದೇವರ ಬುದ್ಧಿ ಕೊಡಪ್ಪ ಅಂತ ಕೇಳ್ತಿದ್ದೆ ಅಂದ್ರು ಮಾಸ್ತರು. ನಿಮ್ಮದು ಬರೋಬರಿ ಅದ ನಾವು. ಯಾಕ ಯಾರಿಗೇನ್ ಕಡಿಮೆ ಅದ ಅದನ್ನ ಕೇಳ್ತಾರ? ಯಾರಿಗೇನ್ ಕಡಿಮೆ ಅದ ಅದನ್ನ ಕೇಳ್ತಾರೆ. ದೊಡ್ಡ ಮನುಷ್ಯ ಹೋಗು ಮಾರ. ಈ ಹುಡುಗರು ಕೂಡ ಗದ್ದಲ ಹಾಕೋದು ಭಾಳ ಜಾಣ್ತನ. ಮಾಸ್ತರ್ಗೂ ಸಹನ ಶಕ್ತಿ ಭಾಳ, ಹುಡುಗರು ಸಂಭಾಳಿಸೋದು ಅಂತಂದ್ರೆ. ಅದಕ್ಕೆ ಅವ್ರಿಗನಿಸ್ತು, ಯಾವ ಹುಡುಗರು ಶಾಲೆಗೆ ಬಂದ್ರು ಹೇಳ್ದಂಗೆ ಅಕ್ಷರ ತೀಡ್ಕೊಂತ ಹೋಗಿದ್ರು ಹೊರತಾಗಿ ಇದೇನಂತ ಇವತ್ತಿನ ತನಕ ಯಾವನೂ ಕೇಳಿಲ್ಲ, ಕೇಳಾನ ಆ ತಂಗರ್ ಮಾಡ್ಬೇಕು ಅಂತ ಹೇಳಿ ಗುರುಗಳಂದ್ರು, ನೋಡಪ್ಪ ಅದು ಹಿಂಗದ, ಪ್ರಸಿದ್ಧವಾದ ಅಕಾರ ಮತ್ತು ಉಕಾರ ಮಕಾರ ಇವು ಮೂರು ಅರ್ಧಮಾತ್ರಾಕ್ಷರ ಒಂದು, ಇವು ಮೂರು ಕೂಡಿಕೊಂಡು ಇದಕ್ಕೆ ಓಂಕಾರ ಅಂತ ಅಂತಾರೇನಪ್ಪ. ಪೂರ್ವದಲ್ಲಿ ಅಕಾರ ವರ್ಣದ, ದ್ವಿತೀಯ ಉಕಾರ ವರ್ಣದ, ಇವೆರಡೂ ಸ್ವರ ಇರೋಣದರಿಂದ ಗುಣಸಂಧಿ ನಿಯಾಮಕದಿಂದ ಅ ಮತ್ತು ಉ ಕೂಡಿದ್ರೆ ಓಕಾರ ಆಗ್ತದೆ, ಓಕಾರ. ಆ ಓಕಾರ ಆದ್ಮೇಲೆ ಓಕಾರದ ಮುಂದೆ ಮಕಾರ ಬಂದಿರೋಣದರಿಂದ ಅದಕ್ಕೆ ಓಂಕಾರ ಅಂತ ಕರೀತಾರೆ ಹೊರತು ಇದಕ್ಕೆ ಮತ್ತೊಂದು ಬೇರೆ ಅರ್ಥ ಇಲ್ಲ ಅಂತ ಮಾಸ್ತರ್ ಅಂದ್ರು. ತಿಳಿಯಕ್ಕಿಲ್ಲ ವ್ಯಾಕರಣ ಅಂತಂದ್ರು ಅವರು. ಅವ ಅಂದ, ನಿಮ್ಮ ಅರ್ಥ ನಾನು ಏನ್ ಕೇಳಿದೆ, ಓಂಕಾರಕ್ಕೆ ಅರ್ಥ ಹೇಳ್ರಿ ನಾನಂದೆ. ವ್ಯಾಕರಣದಿಂದ ಓಂಕಾರ ಹೆಂಗಾತು ಅಂತ ನೀವು ಹೇಳಿದ್ರಿ, ನಿಮ್ಮನ್ನು ಓಂಕಾರ ಹೆಂಗಾತು ಅಂತ ಕೇಳಲಿಲ್ಲ ನಾನು, ಓಂಕಾರದ ಅರ್ಥ ಏನು ಅಂತ ಕೇಳಿದ್ವಿ. ಶೆಟ್ ಬಂದ್ಬಿಡ್ತು. ಶೆಟ್ ಬಂದು ದೊಡ್ಡ ಶರಣ ಆಗಿದ್ದೀನಿ ಹೇಳ್ತೇನು ಅಂದ್ರು. ಕುಂದ್ರು ಹೇಳ್ತೇನೆ, ಕುಂದ್ರಿ, ನಿಮಗೆ ವ್ಯಾಕರಣ ಗೊತ್ತಿದ್ರೆ, ಓಂಕಾರದ ಇತಿಹಾಸ ಗೊತ್ತಿದ್ರೆ ನಾ ಹೇಳ್ತೀನಿ, ನೀವು ಕೇಳ್ರಿ ಅಂತ ಹೇಳಿ ಸಿದ್ದಪ್ಪ ಶಾಲಾ ಪ್ರಾಧ್ಯಾಪಕರಿಗೆ ಓಂಕಾರದ ಅರ್ಥವನ್ನು ಹೇಳ್ತಾನೆ. ಏನ್ ಹೇಳ್ತಾರೆ ನೋಡ್ರಿ.
ಗುರುವೆ ಕೇಳೋಂಕಾರ ಬ್ರಹ್ಮಕ್ಕೆ ಪರಮ ಮಾಯಾ ಪಂಚಗುಣದ ವರ್ಣದಿಮ್ಮುಖ ಪಂಚಕಂ ತೋರಿದವದಂತೆನಲೋ. ವರವೆ ಸದ್ಯೋ ಜಾತ ರಾಜಸ ನಿರುತ ಸತ್ವದ ವಾಮದೇವವು ಭರಿತ ತಾಮಸ ಗುಣಮಘೋರವು ಶುದ್ಧ ಸತ್ವದಲ್ಲಿ ಸರಸಮುಖ ಸತ್ಪುರುಷವೆಂಬುದು ಪರಮಮುಖಮೀಶಾನ್ಯ ಮಧುತಾಂ ಸರಸದಿಂದ ವಿಶುದ್ಧ ಸತ್ವದ ಲಾಗಿರಂಜಿಪುದು. ಭರದಿತಾವ ಮುಖಗಳಿಂದಂ ಸ್ಪೃಶಿದವು ಸಲೆ ಉಮಕ ಸರಸತರ ಮಪ್ಪಾರ್ಧ ಮಾತ್ರೆಯ ಬಿಂದು ಜನಿಸಿಹವೋ, ಆ ಬಿಂದು ಜನಿಸಿಹವೋ. ಗುರುಗಳೇ ಕೇಳ್ರಿ, ಅಹಂಕಾರ ಇಲ್ಲ ಇಲ್ಲಿ. ಅವ್ರು ದೊಡ್ಡವರು, ನಾ ಸಣ್ಣವ, ನಾನು ಅವ್ರಿಗೆ ಹೇಳ್ತೀನಿ ಅನ್ನೋ ಅಹಂಕಾರ ಇಲ್ಲ. ಗುರುವೇ ಕೇಳಿರಿ, ಓಂಕಾರ ಪರಬ್ರಹ್ಮಕ್ಕೆ ಓಂ ಇತ್ಯೇಕಾಕ್ಷರಂ ಬ್ರಹ್ಮ, ಓಂಕಾರವು ಬ್ರಹ್ಮರೂಪವಾಗಿರುವುದರಿಂದ ಗುರುಗಳೇ ಅದಕ್ಕೆ ಮಾಯಾ ವಿಶಿಷ್ಟವಾಗಿರ್ತಕ್ಕಂಥ ಪಂಚಗುಣದ ಆವರಣದಿಂದ ಐದು ಮುಖಗಳಾದವು ಬ್ರಹ್ಮ. ನಿರ್ಗುಣವಾದ ಆ ಕೇವಲ ಬ್ರಹ್ಮವು ಮಾಯಾಪಂಚಕ ಗುಣಾನ್ವಿತವಾಗಿ ಐದು ರೂಪವಾಯಿತು. ಐದು ರೂಪ ಯಾವ್ಯಾವು ಅಂದ್ರೆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬುದಾಗಿ ಐದು ಮುಖಗಳಾದವು. ಯಾಕಂದ್ರೆ ಮಾಯಾಗುಣಾನ್ವಿತವಾಗಿ. ಯಾವ್ಯಾವ ಗುಣಗಳವು ಅಂದ್ರೆ ಸದ್ಯೋಜಾತ ಸತ್ವಗುಣ ಭರಿತವಾದದ್ದು, ಸದ್ಯೋಜಾತ ಸತ್ವಗುಣ, ವಾಮದೇವ ತಾಮಸಗುಣ, ಅಘೋರ ಶುದ್ಧ ಸತ್ವದಲ್ಲಿ ಸರಸಮುಖ ತತ್ಪುರುಷವೆಂಬುದು ಪರಮಮುಖ ಮೀಶಾನ್ಯ ಮಧುತಾಂ ಸರಸದಿಂದ ವಿಶುದ್ಧ ಸತ್ವದಲಾಗಿರಂಜಿಬುದು. ಅಘೋರವು ಶುದ್ಧ ಸತ್ವಗುಣ ಪ್ರಧಾನವಾಗಿರ್ತಕ್ಕಂಥದ್ದು, ಇಲ್ಲ ಈಶಾನ್ಯ ಮುಖವು ವಿಶುದ್ಧ ಸತ್ವದಲ್ಲಾಗಿರ್ತಕ್ಕಂಥದ್ದು. ಒಟ್ಟೆಷ್ಟು ಗುಣ ಅದು ನೋಡ್ರಿ: ಸತ್ವ, ರಜ, ತಮೋಗುಣ, ಶುದ್ಧ ಸತ್ವಗುಣ, ವಿಶುದ್ಧ ಸತ್ವಗುಣ. ಸಜ್ಜೋಜಾತ ಇದು ರಾಜಸ ಗುಣ ಅಂತ ಇಟ್ಕೊಡ್ರಿ. ಸದ್ಯೋಜಾತ ರಾಜಸ, ಸತ್ವಗುಣ ವಾಮದೇವ, ತಾಮಸ ಗುಣ ಅಘೋರ, ಶುದ್ಧ ಸತ್ವ ತತ್ಪುರುಷ, ವಿಶುದ್ಧ ತತ್ವ ಈಶಾನ. ಅದನ್ನ ಬರ್ಕೊಂಡು ಬಿಡ್ರಿ, ಹಗಲೆಲ್ಲ ಬೇಷಾಗೋದು. ಇವು ಐದು ಗುಣಗಳಿಂದ ಐದು ಮುಖಗಳಾದವು. ಈ ಐದು ಮುಖಗಳಿಂದ ಐದು ವರ್ಣಗಳು ಬಂದು ಅಂತ ಹೊರಗೆ ಅ, ಉ, ಮ, ಆಮೇಲೆ ಅರ್ಧ ಮಾತ್ರಾಕ್ಷರ ಬಿಂದು.
ಹೌದಲ್ರಿ? ಏನಾಗ್ತದು? ಓಂ ಮಾತು. ಏನೇನು ಕೂಡ್ಯಾವು? ಅಕಾರ, ಉಕಾರ, ಮಕಾರ, ಅರ್ಧ ಮಾತ್ರಾಕ್ಷರ ಮತ್ತು ಬಿಂದು, ಇವು ಕೂಡಿ ಓಂಕಾರ ತಯಾರಾದ. ಇವು ಪ್ರಣವಾಕ್ಷರಗಳು. ಇವು ಐದು ಮುಖದಿಂದ ಹೊರಗೆ ಬಂದಿರತಕ್ಕಂಥವುಗಳು. ಈ ಯಾವ ಐದು ಅಕ್ಷರಗಳಿಂದಲೇ ಪಂಚಾಕ್ಷರಿಯು ಉದಯಿಸಿತು. ಪಂಚಾಕ್ಷರಿ ಅಂತಂದ್ರೆ ನಮಃ ಶಿವಾಯ ಇಷ್ಟೇ, ನಮಃ ಶಿವಾಯ. ಅದಕ್ಕೆ ಪ್ರಣವ ಕೂಡ್ತು ಅಂದ್ರೆ ಷಡಕ್ಷರಿ ಆಗ್ತದೆ. ಆಮೇಲೆ ಇನ್ನೆರಡವ ಅವು ಕೂಡಿದ್ರೆ ಅಷ್ಟಾಕ್ಷರಿ ಅಂತ ಆಗ್ತದೆ. ಒಟ್ಟು ಒಂದು ಓಂ ನಮಃ ಶಿವಾಯ ಈ ಮಹಾಮಂತ್ರದಲ್ಲಿ 1008 ಪ್ರಕಾರ ಪಂಚಾಕ್ಷರ ಪ್ರಭೇದ ಪ್ರಕಾಶದಲ್ಲಿ ಶೈವಾಗಮಗಳು ಇವನು ಹೇಳ್ತಾ ಇದ್ದಾವೆ. ಓಂ ಓಂ ನಮಃ ಶಿವಾಯ ಎಂಬತಕ್ಕಂಥ ಈ ಮಹಾಮಂತ್ರದಲ್ಲಿ 1008 ಪ್ರಕಾರದ ಮಂತ್ರಗಳಿದ್ದಾವೆ. 1008 ಪ್ರಕಾರದ ಮಂತ್ರಗಳಿಗೂ 1008 ವಿಧಾನಗಳು, ಅವಕಷ್ಟು ಫಲಗಳವು. ಆಕಾಶಗಮನ, ವಾಯುಗಮನ, ಮನೋಗಮನ, ಅಗ್ನಿಸ್ತಂಭನ, ವಾಯುಸ್ತಂಭನ, ಅದೃಶ್ಯಕರಣಿ, ಅನಿಮಾದಕ ಸಿದ್ಧಿಗಳು, ಪರಲೋಕಾದಿಗಳ ಗಮನ, ಇವೆಲ್ಲವೂ ಸಾಧಾರಣ ಈ ಪಂಚಾಕ್ಷರಿ ಪ್ರಭೇದ ಪ್ರಕಾಶ ಫಲದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದ್ದಾವ. ಅವು ಮಾಡೋದು ದುರ್ಲಭ, ಅಷ್ಟೇ ಕೆಲಸ. ಹಿಂದೆ ರಾವಣಾದಿಗಳು ಎದರಿಂದ ದೊಡ್ಡವರಾದರು? ವಸಿಷ್ಠ ವಾಮದೇವಾದ್ಯ ಮುನಯೋಮುಕ್ತಿ ಕಲ್ಮಷಃ. ವಸಿಷ್ಠರು, ವಾಮದೇವರು ಮತ್ತು ವಿಶ್ವಾಮಿತ್ರಾದಿಗಳು, ರಾವಣ ಮೊದಲಾಗಿರ್ತಕ್ಕಂಥವರು, ಹಿರಣ್ಯಕಶ್ಯಪ ಹಿರಣ್ಯಾಕ್ಷಾದಿಗಳು ಎದರಿಂದ ಬಲಾಢ್ಯರಾಗಿದ್ರು ಅಂತಂದ್ರೆ ಇದೇ ಶಿವಮಂತ್ರ ಮಹಾಮಹಿಮೆಯಿಂದ. ಅಲ್ಲಿ ಒಂದೇನು ತಪ್ಪಿದ್ರು ಅಂತಂದ್ರೆ ಶಿವನಿಗೂ ವಿಷ್ಣುವಿಗೂ ಭೇದ ಮಾಡಕ್ಕೆ ಹೋಗಿ ಹಾಳಾದ್ರ ಹೊರತಾಗಿ ಬಾಕಿದ ಏನು ಕೆಲಸ ಆಗಿಲ್ಲ. ಅವ್ರೇನು ಸಾಮಾನ್ಯರಲ್ಲ, ತಪಸ್ವಿಗಳು, ತಪೋಸಿದ್ಧರು ಅವರೆಲ್ಲರೂ. ಎಲ್ಲಿ ಒಂದು ಅವಗುಣ ಬಂತು ಅವ್ರ ವಂಶವನ್ನು ನಾಶ ಮಾಡಿಬಿಡ್ತದೆ ಅಷ್ಟೇ ಕೆಲಸ. ಆದ್ದರಿಂದ ಈ ಐದು ಅಕ್ಷರಗಳು ಪಂಚಾಕ್ಷರಿ ಅಂತ ಅನಿಸಿಕೊಂಡಿದ್ದಾವ. ಈ ಪಂಚಾಕ್ಷರಿಯಿಂದ ಕೂಡಿದ ಓಂಕಾರ ಸಹಿತವಾದ ಈ ಮಂತ್ರಕ್ಕೆ ಷಡಕ್ಷರಿ ಷಡಕ್ಷರಿ ಅಂತ ಕರೀತಾ ಇದ್ದಾರೆ. ಇಲ್ಲಿ ಅಕ್ಷರಿ ನಮ ಶಿವಾಯ ಅಂಬುವುದಕ್ಕೆ ತಾಮಸ ಪ್ರಕೃತಿಯು ಸಿಂಚನವಾಗಲು ಐದು ಭೂತಗಳಾದವು: ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ. ನಮ ಶಿವಾಯ ಈ ಯಾವ ಒಂದು ಮಹಾಮಂತ್ರಕ್ಕೆ ತಾಮಸ ಪ್ರಕೃತಿಯು ಸಿಂಚನವಾಗಲು ಅಥವಾ ತಾಮಸ ಪ್ರಕೃತಿಯು ಕೂಡಲು ಇದಕ್ಕೆ ಪಂಚಮಹಾಭೂತಗಳಾದವು. ಈ ಪಂಚಮಹಾಭೂತಗಳೇ ಪಂಚೀಕೃತವಾಗಿ ಅನಂತ ಕೋಟಿ ಬ್ರಹ್ಮಾಂಡಗಳು, ಅನಂತ ಕೋಟಿ ಜೀವರಾಶಿಗಳು, ಚರಾಚರ ಪ್ರಾಣಿ ಪ್ರಪಂಚಗಳು, ನದ, ನದಿ, ವನ, ಪಶು, ಮೃಗ, ಪಕ್ಷಿ ಮೊದಲಾಗಿರ್ತಕ್ಕಂಥ ದೃಶ್ಯಮಾನವಾಗಿರ್ತಕ್ಕಂಥ ಸಕಲವೆಲ್ಲವೂ ಕೂಡ ಎದರಿಂದ ಆತು ಅಂತ ಕೇಳಿದ್ರೆ ಪಂಚಮಹಾಭೂತಗಳಿಂದ ಆತು. ಪಂಚಭೂತಗಳ ಎದರಿಂದ ಆದವು ಅಂದ್ರೆ ಪಂಚಾಕ್ಷರಿಯಿಂದ ಆದವು. ಪಂಚಾಕ್ಷರಿ ಎದರಿಂದ ಆದವು ಅಂದ್ರೆ ಪಂಚಮುಖದಿಂದ ಆದವು. ಪಂಚಮುಖ ಎದರಿಂದ ಆದವು ಅಂದ್ರೆ ಪಂಚಗುಣಗಳಿಂದ ಆದವು. ಪಂಚಗುಣಗಳ ಎದರಿಂದ ಆದವು ಅಂದ್ರೆ ಮಾಯೆಯಿಂದ ಆದವು. ಇವೆಲ್ಲವಕ್ಕೂ ಯಾವುದಾದ ಅಂದ್ರೆ ಓಂಕಾರವೇ ಆದ. ಆದ್ದರಿಂದ ಜಗವೆಲ್ಲವೂ ಓಂಕಾರಮಯವಾಗಿದೆ, ನಾದಮಯವಿದೆ ಜಗತ್ತು, ನಾದಮಯವಿದೆ. ಬೇಕಾದ ನೀವು ಮಾತಾಡ್ರಿ ನಾದಮಯ. ಪಶು, ಪಕ್ಷಿ, ಕ್ರಿಮಿ, ಕೀಟಕ ಪ್ರತಿಯೊಂದು ಏನ್ ಮಾತಾಡಿದ್ರು ಓಂಕಾರಮಯದ ಜಗತ್ತು. ಅದಕ್ಕೆ ಓಮಿತ್ಯೇಕಾಕ್ಷರಂ ಬ್ರಹ್ಮ, ಸರ್ವವೆಲ್ಲವೂ ಕೂಡ ಪ್ರಣವಮಯವಾಗಿದೆ ಇದೆಲ್ಲ. ಆದ್ದರಿಂದ ಇದನ್ನು ಹಿಂಗೆ ತಿಳಿಬೇಕು ಅಂದ್ರು. ಮತ್ತಂತಾರೆ ನಾಮರೂಪಗಳು, ಅನಂತ ಕೋಟಿ ಬ್ರಹ್ಮಾಂಡಗಳು, ಅಹಂಕಾರ ಮೊದಲು ಮಾಡಿಕೊಂಡು ದೇಹಾದಿ ಪರ್ಯಂತರ ತೋರುತ್ತಿರುವ ಮರುಮರೀಚಿಕೆಗಳು ಅಂತ ಏನಿದ್ದಾವು ಇವನ್ನೆಲ್ಲ ನೇತಿಗಳೆಯಲಾಗಿ ನೇತಿಗಳೆಯಲಾಗಿ ಒಂದೊಂದನ್ನೇ ಕಳೆಯಲಾಗಿ ಉಳಿಯುವುದು ಯಾವುದು? ಓಂಕಾರ. ಓಂಕಾರವೇ ಬ್ರಹ್ಮ. ಅದು ನನ್ನ ಸ್ವರೂಪ, ಅದು ನಿಮ್ಮ ಸ್ವರೂಪ, ಅದು ಎಲ್ಲರ ಸ್ವರೂಪ, ಅದು ಒಂದೇ ಸತ್ಯ. ಉಳಿದಿದ್ದೆಲ್ಲವೂ ಕೂಡ ಮಾಯಾ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯ. ಗುರುಗಳೇ, ಇದು ಶ್ರುತಿ ಮತವನ್ನು ಅರಿತಿರ್ತಕ್ಕಂಥ ಮಹಾತ್ಮನಿಗಲ್ಲದೆ ಇನ್ನೊಬ್ಬರಿಗೆ ಅರ್ಥ ಆಗುವುದಿಲ್ಲ. ನಿಮ್ಗೆ ತಿಳಿತೋ ಇಲ್ಲ, ನಂಗೆ ಅರ್ಥ ಆಗಲಿಲ್ಲ. ತಿಳಿದೇ ಇದ್ರೆ ತಿಳ್ಕೊಳ್ರಿ, ತಿಳಿದಿದ್ರೆ ಸಂತೋಷ ಪಡ್ರಿ, ನಾ ಬರ್ತೀನಿ ಅಂತ ಹೇಳಿ. ಮಾಸ್ತರ್ಗೆ ನಂದು ಯಾವ ಜನ್ಮದ ಪುಣ್ಯ ಇರಬಹುದು, ಸಿಟ್ಟು ಬರಲಿಲ್ಲ ಅಲ್ಲೇ, ನಂದು ಯಾವ ಜನ್ಮದ ಪುಣ್ಯ ಇರಬಹುದು. ಈ ಬಾಲರೂಪದಿಂದ ಮಾತಾಡಿದ ಈ ಶಿವ, ಬಾಲಕ ರೂಪದಿಂದ ಮಾತನಾಡಿದ ಈ ಪರಮಾತ್ಮ, ಇವನ ವಾಣಿಯಿಂದ ಹೊರಗೆ ಬಂದಿರತಕ್ಕಂಥ ಈ ಒಂದು ಶ್ರುತಿಮತಾರ್ಥವಾಗಿರ್ತಕ್ಕಂಥ ಅರ್ಥಗರ್ಭಿತ ವೇದಾಂತ, ಇದನ್ನು ತಿಳ್ಕೊಳ್ಳಿಕ್ಕೆ ನಂಗೆ ಶಕ್ತಿ ಇಲ್ಲ, ಆದರೂ ನಾ ಧನ್ಯ ಅಂತ ಎಲ್ಲ ಊರು ಮಂದಿ ಕರೆಸಿದ, ಗುರುಶಾಂತಪ್ಪನ ಕರೆಸಿದ, ದೇವ ಮಲ್ಲಮ್ಮ ಬಂದರು, ಎಲ್ಲರೂ ಬಂದರು. ಎಲ್ಲರೂ ಹೇಳ್ತಾರೆ ಮಾಸ್ತರು, ಅಯ್ಯ ಗ್ರಾಮದ ನಾಗರಿಕರೇ, ಇದು ನಮ್ಮ ಗ್ರಾಮದ ಪುಣ್ಯ, ಯಾವ ಜನ್ಮದ ಸುಕೃತೋ ಏನೋ ಅದು ನಮ್ಮೂರಲ್ಲಿ ಇಂಥ ಪುಣ್ಯಾತ್ಮನ ಅವತಾರ ಆಗ್ಯದ, ನಾವೆಲ್ಲರೂ ಸುಕೃತಿಗಳು, ಇವ ಮಾನವನಲ್ಲ, ಮಾನವ ರೂಪದಲ್ಲಿ ಬಂದ ಸಾಕ್ಷಾತ್ ಪರಶಿವ ಅಂತ ಹೇಳಿ ಕೂಡಲೇ ಮಾಸ್ತರ್ ಯಾವಾಗ ಹಿಂಗಂದ್ರು ಎಲ್ಲರೂ ಜೈ ಜೈಕಾರ ಮಾಡಿದರು. ಹಿರಿಯರು ದೊಡ್ಡವರೆಲ್ಲರೂ, ಯಪ್ಪ ನಮ್ದಿಷ್ಟು ಆಯುಷ್ಯ ನಿನಗೆ ಬರಲೋ ಸಿದ್ದಪ್ಪ, ದೊಡ್ಡವಾಗಪ್ಪ, ನಿನ್ನ ಕೀರ್ತಿ ಜಗತ್ತಿನ ತುಂಬ ಹಬ್ಬಲಿ ಅಂತ ಹೇಳಿ ಎಲ್ಲ ಹಿರಿಯರು ಸಿದ್ದಪ್ಪನಿಗೆ ಆಶೀರ್ವಾದ ಮಾಡ್ಯಾರ. ಏನ್ರಿ ಇವಾಗ ಅದು ಏನು ಕಲ್ಪನೆ ಇಲ್ಲ, ಕಲ್ಪನೆ ಇಲ್ಲ. ಶಾಲೆ ಬಿಟ್ಟ, ಮುಗಿತ್ ಶಾಲೆ.
ಈಗ ಸ್ವಾಮಿಗಳಾಗ್ಬೇಕಾದ್ರೆ ನಿಮ್ಮ ಅಭ್ಯಾಸ ಏನಾಗೈತೆ ಅಂತ ಕೇಳ್ತಾರೆ. ಇವು ಸ್ವಾಮಿಗಳಾಗುವು, ಕೆಲವು ಸ್ವಾಮಿಗಳಾಗುವು, ಕೆಲವು ಸ್ವಾಮಿಗಳು ಮಾಡ್ತಾರೆ. ಯಾರು ಕೂಡ್ತಾರೆ ಅಂದ್ರೆ ಅವ್ರು ಸಾವಿರಾರು ಮಂದಿ ದಡ್ರು ಕೂಡೋರು ಸ್ವಾಮಿ ತಯಾರು ಮಾಡ್ತಾರೆ. ಸಿಟ್ಟು ಹೇಳ್ಬೇಡ್ರಿ, ಮಾಡಿದ್ರೆ ಸ್ವಾಮಿ ಆಗೋದಿಲ್ಲ, ಏನಾರು ಆದ್ರೂ ಸ್ವಾಮಿ ಆಗೋದಿಲ್ಲ. ತಯಾರಿ ಬಂದಿರ್ಬೇಕದು ಒಳಗಿಂದ. ಏನ್ರಿ, ಜನ್ಮಾಂತರೀಯ ಸುಕೃತ ಒಟ್ಟುಗೂಡಿಕೊಂಡು ಒಮ್ಮೆ ಸಾಕು ಭವದಾಟ್ರಿ ಅಂತ ಸೊಡ್ಡ ಹೊಡೆದು ಗಂಡು ಗಚ್ಚಿ ಹಾಕಿ ಯಾವ ಹುಟ್ಟು ಬಂದಿರ್ತಾನ ಅವಂಗ ಸಾಧ್ಯ ಆಗುತ್ತೆ ಸ್ವಾಮಿತ್ವ ಹೊರತಾಗಿ. ಯಾರು ಮಾಡಿದ್ರೆ ಪಾಡಿದ್ರೆ ಆಗೋದಿಲ್ಲ. ನಾವು ನಮ್ಮ ಮಠಕ್ಕೊಬ್ಬ ಸ್ವಾಮಿ ಮಾಡಿದ್ವಿ ಅಂತ, ಇದು ಇನ್ನೂ ಬೇಷಿ. ನಮ್ಮ ಮಠಕ್ಕೆ ಮರಿ ಮಾಡಿದ್ವಿ ಅಂತ ಗಾಡಿ ಕಟ್ಟ್ರೆ ಅಡ್ಡ ಅಂತೀವಿ ನಾವು. ಮರಿ ಮಾಡ್ಬೇಕಲ್ರಿ, ಮಠಕ್ಕೆ ಮರಿ ಮಾಡ್ಬೇಕಲ್ಲ, ಮಠಕ್ಕೆ ಮರಿ ಮಾಡಿದ್ರು ಅದಕ್ಕೆ ಸ್ವಾಮಿ ಆಗೋದಲ್ರಿ. ಸುಕೃತ ಅನಂತ ಜನ್ಮದ ಪುಣ್ಯ ಒಟ್ಟಾಗಿ ಬಂದಿರಬೇಕಾಗಿರ್ತಕ್ಕಂಥ ಆ ಲಕ್ಷಣನೇ ಬೇರೆ, ಆ ಸ್ಥಿತಿನೇ ಬೇರೆ. ಹಂಗ ಸಿದ್ದಪ್ಪನವರು ಶಾಲಿ ಬಿಟ್ಟರು, ಹುಡುಗರು ಕೂಡ ಆಟ ಆಡ್ಕೊಂತ ಹೊರಟರು. ಅದರ ಮುಂದಿನ ವಿಷಯ ನಾಳೆ ಮಂಗಳಾರತಿ ಮಾಡೋಣ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಉಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರೋಚ್ಚಾರವ ಮಾಡಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳ್ ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಚರಣ ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದಿ, ಗುರುವರ ತ್ವರಿತ ದಿನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲೀ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.